ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಾವು ತಮ್ಮ ಹೆಸರನ್ನು ಹೇಳಿಮ್ಮ.
ಎಚ್ ಎಂ ಆರತಿ ಅಂತ.
ಆ ಜೋರಾಗಿ ಬರಬೇಕು.
ಆರತಿ H M H M Aarti.
ಊಟ ಮಾಡಿದ್ದೀರಿ, ತಿಂಡಿ ತಿಂದಿದ್ದೀರಿ, ಕಾಫಿ ಕುಡ್ದಿರಿ, ಜೋರಾಗಿ ಹೇಳಿಮ್ಮ.
ಹಾಂ, ಮಾಡ್ತೀನಿ. ತಿಂಡಿ ಕುಡಿದಿದ್ದೀನಿ.
ಆರತಿ ಮತ್ತೆ
ಹ್ಞೂ. ರಾಜಣ್ಣ.
ಆರತಿ ರಾಜಣ್ಣ. ಓಕೆ, ತಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ.
ಹೌದು. ಹ್ಞೂ.
ಹಾಂ, ಮೊದಲನೇ ಪ್ರಶ್ನೆ ತಮಗೆ, ದೇವತೆಗಳಲ್ಲಿ ಯಾರು ಶ್ರೇಷ್ಠರು ಎನ್ನುವುದನ್ನು ನಿರ್ಣಯಿಸಲು ಹೊರಟ ಭೃಗುಮುನಿಗಳು ಬ್ರಹ್ಮಲೋಕದಲ್ಲಿ ತಮ್ಮ ಕಾರ್ಯ ಮುಗಿದಾದ ಮೇಲೆ ನೇರವಾಗಿ ಎಲ್ಲಿಗೆ ತೆರಳಿದರು? ದೇವತೆಗಳಲ್ಲಿ ಯಾರು ಶ್ರೇಷ್ಠರು ಅನ್ನೋದು ಬೇಕಲ್ಲ, ಅದನ್ನು ತಿಳಿಯುವುದಕ್ಕೋಸ್ಕರ, ನಿರ್ಣಯ ಮಾಡೋದಕ್ಕೋಸ್ಕರ ಭೃಗುಮುನಿಗಳು ಬ್ರಹ್ಮಲೋಕದಲ್ಲಿ ತಮ್ಮ ಕಾರ್ಯ ಮುಗಿದಾದ ಮೇಲೆ ನೇರವಾಗಿ ಎಲ್ಲಿಗೆ ಬಂದರು?
ಶಿವಪಾರ್ವತಿಯರ ಇರುವ ಕೈಲಾಸ ಲೋಕಕ್ಕೆ ಹೊರಟರು.
ಶಿವಪಾರ್ವತಿಯರು ಇರುವ ಕೈಲಾಸಕ್ಕೆ ಹೊರಟರು.
ಕೈಲಾಸ ಹೊರಟು ಲೋಕಕ್ಕೆ ಹೊರಟರು.
ಸರಿಯಾದ ಉತ್ತರ.
ಜೋರಾಗಿ
ಯಾಕೆಂದರೆ ಮೊದಲು ಬ್ರಹ್ಮದೇವರಲ್ಲಿಗೆ ಹೋಗ್ತಾರೆ, ಆಮೇಲೆ ಇಲ್ಲಿ ಶಿವನ ಹತ್ರ ಬರ್ತಾರೆ.
ಜೋರಾಗಿ ಹೇಳ್ಬೇಕು.
ಮಹರುದ್ರ ದೇವಾ ಕೈಲಾಸವಾಸ ಸುರಗಂಗಾಧರ ಅಂಬಾರಮಣ ಮನೋನಿಯಾಮಕ ಪಾರ್ವತಿ ರಮಣ, ಮನೋನಿಯಾಮಕ ಪಾರ್ವತಿ ರಮಣ, ಭಾಗೀರಥಿಧರ ಪಂಪಾನಿಲಯ ಮಹರುದ್ರ ದೇವಾ ಕೈಲಾಸವಾಸ ಸುರಗಂಗಾಧರ ಅಂಬಾರಮಣ. ಅಂದು ಮದನನ ಭಸ್ಮವ ಮಾಡಿದ, ಕಪಾಲ ಹಿಡಿದು ಭಿಕ್ಷೆಯ ಬೇಡಿದ. ಅಂದು ಮದನನ ಭಸ್ಮವ ಮಾಡಿದ, ಕಪಾಲ ಪಿಡಿದು ಭಿಕ್ಷೆಯ ಬೇಡಿದ. ಅಂಥ ರುದ್ರದೇವರವರು, ಮಹಾನುಭಾವರು ಅವರು. ಆದರೆ ಅವ್ರಿಗೆ ಗೊತ್ತು ಅವರು ಏನಂದರೆ ಅವರು ಪರಮಾತ್ಮನ ಮೊಮ್ಮಗ. ಅದಕ್ಕೆ ಅವರು ಏನು ಮಾಡಿದರು, ಪಾರ್ವತಿಯೊಂದಿಗೆ ತೊಡೆ ಮೇಲೆ ಪ ಪಾರ್ವತಿಯನ್ನು ಕೂಡಿಸ್ಕೊಂಡು ಕೂತ್ಬಿಟ್ರು ಅವರು. ಏನಂತಂದ್ರೆ ಅಂದರೆ ಅವರು ಸರ್ವೋತ್ತಮ ಅಲ್ಲ ಅಂತ ಅನ್ನೋದನ್ನು ತಾವು ಹೇಳಲಿಕ್ಕೆ, ಲೋಕಕ್ಕೆ ಹೇಳಲಿಕ್ಕೆ ಅವ್ರು ಏನು ಮಾಡಿದ್ರು, ಆ ರೀತಿ ನಡ್ಕೋತಾರೆ. ಆದರೆ ಸಾಮಾನ್ಯರಲ್ಲ ಅವರು, ರುದ್ರದೇವರು ಸಾಮಾನ್ಯರಲ್ಲ, ಮಹಾನುಭಾವರು. ಇನ್ನು ಇದು ಏನು ತಮಗೆ ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೀನಮ್ಮ.
ಪರ್ವತರೂಪಿ ಪರ್ವತರೂಪಿ ಶೇಷದೇವರ ಉದ್ದಗಲದ ಅಳತೆ ಎಷ್ಟಿದೆ?
ಎರಡನೇದು ಮೇಡಮ್.
ಪರ್ವತರೂಪಿ ಶೇಷದೇವರ ಉದ್ದಗಲದ ಅಳತೆ ಎಷ್ಟಿದೆ?
ಮೂವತ್ತು ಯೋಜನ ಅಗಲ, ನೂರು ಯೋಜನ ಉದ್ದ.
ಹಾಂ, ಇನ್ನೊಂದು ಸ್ವಲ್ಪ ಕರೆಕ್ಟಾಗಿದೆ, ಜೋರಾಗಿ ಹೇಳ್ಬಿಡಿ.
ಮೂವತ್ತು ಯೋಜನ ಅಗಲ, ನೂರು ಯೋಜನ ಉದ್ದ.
ಹ್ಞೂ, ಸರಿಯಾದ ಉತ್ತರ. ಪರ್ವತರೂಪಿ ಶೇಷದೇವರ ಉದ್ದಗಲ ನೋಡ್ರಿ, ಅವರೆಲ್ಲ ಮಹಾನುಭಾವ್ರಿ. ಏನಂದ್ರೆ ಅದರಲ್ಲಿ ಯಾರು ಶ್ರೇಷ್ಠರು ಅನ್ನೋದು ಬೇಕಾಗಿರ್ತದೆ ಅಷ್ಟೇ ಇಲ್ಲಿ ಅಲ್ವಾ? ಆದರೆ ಎಲ್ಲ ಏನಂದ್ರೆ ದೇವತೆಗಳು ಇವರೆಲ್ಲ ದೇವಾನೋ ದೇವತೆರಾಗಲಿ ಇವರಾಗಲಿ ಸಾಮಾನ್ಯರಲ್ಲ, ಮಹಾನುಭಾವರುಗಳು, ಋಷಿಗಳು, ಪಿತೃಗಳು ಅವರೆಲ್ಲರೂ ಕೂಡ ಏನಂದರೆ ಸಾಮಾನ್ಯರಲ್ಲ.
ಇನ್ನೊಂದು ಸಲ ಇನ್ನೊಂದು ಸಲ ಇನ್ನೊಂದು ಸಲ ಹೇಳಿ.
ಹಾಂ, ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ.
ಅದನ್ನೇ ಇನ್ನೊಂದು ಸಲ ಹೇಳಿ.
ಪರ್ವತರೂಪಿ ಶೇಷದೇವರ ಉದ್ದಗಲದ ಅಳತೆ ಎಷ್ಟಿದೆ ಅಂತ ಕೇಳಿದ್ದಕ್ಕೆ ತಾವು ಮೂವತ್ತು ಯೋಜನ ಅಗಲ ಹಾಗೂ ನೂರು ಯೋಜನ ಉದ್ದವಾಗಿದೆ ಅಂತ ಹೇಳಿದರೆ ಸರಿಯಾಗಿದೆ.
ನೂರು ಯೋಜನ ಉದ್ದ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಹ್ಮ್ ಸುರಗಿಯ ಸಮಯದಲ್ಲಿ ಅಳುತ್ತಿರುವ ಶ್ರೀನಿವಾಸನನ್ನು ಸಮಾಧಾನ ಮಾಡುತ್ತಿರುವ ಬ್ರಹ್ಮದೇವರು ಆತನಿಗೆ ಜ್ಯೇಷ್ಠ ಪುತ್ರನು ಯಾರೆಂದು ಹೇಳಿದರು? ಸುರಗಿಯ ಸಮಯದಲ್ಲಿ ಅಳುತ್ತಿರುವ ಶ್ರೀನಿವಾಸನನ್ನು ಸಮಾಧಾನ ಮಾಡುತ್ತಿರುವ ಬ್ರಹ್ಮದೇವರು ಆತನಿಗೆ ಜ್ಯೇಷ್ಠ ಪುತ್ರನು ಯಾರು ಅಂತ ಹೇಳ್ತಾರೆ.
ವಾಯು ವಾಯುಪುತ್ರ ಅಂತ ಸುರಗಿಯ ಟೈಮಲ್ಲಿ ನಾರಾಯಣನಿಗೆ ಜ್ಯೇಷ್ಠ ಪುತ್ರ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಜ್ಯೇಷ್ಠ ಪುತ್ರ ಜ್ಯೇಷ್ಠ ಪುತ್ರ ಹಾ, ಈಗ ವಾಯು ಜ್ಯೇಷ್ಠ ಪುತ್ರ ಅಂತ ಬ್ರಹ್ಮದೇವರು ಹೇಳ್ತಾರೆ.
ಹೇಳ್ತಾರೆ. ಹಾಂ.
ಯಾಕೆಂದ್ರೆ ಶ್ರೀನಿವಾಸ ಏನು ಹೇಳ್ತಾನಂದ್ರೆ ಇಲ್ಲಿ ವಿಶೇಷ ತಮಾಷೆ ಅಂದರೆ, ಯಾಕೆಂದ್ರೆ ಇಲ್ಲಿ ಅವನು ಕಪಟ ನಾಟಕ ಸೂತ್ರಧಾರಿ ಪರಮಾತ್ಮ ತಾನು ಅವಾಗವಾಗ ನಾಟಕವನ್ನು ಮಾಡ್ತಾ ಇರ್ತಾನೆ. ಅಂದ್ರೆ ಏನು, ಸ ಇವ್ರಿಗೆಲ್ಲ ಸಕಲರಿಗೂ ಆನಂದವನ್ನು ಕೊಡುವಂಥದ್ದು ಇದು. ಯಾಕಂದ್ರೆ ಎಲ್ಲ ಗೊತ್ತಿರುತ್ತೆ, ಎಲ್ಲ ಗೊತ್ತಿದ್ರು ಗೊತ್ತಿಲ್ಲದಂತೆ ನಾಟಕ ಮಾಡೋದು ಒಂದಿದು ಅಲ್ವಾ ವಿಶೇಷತೆ. ಅದನ್ನು ಮಾತ್ರ ಮಾಡ್ತಾನೆ ಪರಮಾತ್ಮ. ಯಾಕೆ? ಭಕ್ತರ ಕಲ್ಯಾಣಕ್ಕೋಸ್ಕರ, ಭಕ್ತರಿಗೆ ಅನುಗ್ರಹ ಮಾಡೋದಕ್ಕೋಸ್ಕರ ಮತ್ತು ಅವರ ಸಂತೋಷಕ್ಕೋಸ್ಕರ ಮಾಡ್ತಾನೆ. ಮದುವೆಯನ್ನು ಹವಣಕೊಂಡಿದ್ದು ಕೂಡ ಅವನು ಭಕ್ತರಿಗೋಸ್ಕರ. ಮತ್ತು ದೇವಕಿ ಎಷ್ಟು ಕ ಇದು ಮಾಡ್ಕೊಂಡ್ಬಿಟ್ಟು ಕೃಷ್ಣಾವತಾರದಲ್ಲಿ ಒಂದು ಮದುವೆನೂ ನಾನು ನೋಡಲಿಲ್ಲ ಅಂತ ಹೇಳಿದ್ರು. ಅವ್ರಿಗೋಸ್ಕರ ಈ ಒಂದು ಮದುವೆಯನ್ನು ಹವಣಿಸ್ಕೊಂತಾನೆ ಪರಮಾತ್ಮ.
ಶ್ರೀನಿವಾಸ.
ಅದಕ್ಕೆ ಸ್ನಾನ ಮಾಡುವಾಗ ಹೇಳ್ತಾನಂತೆ, ನನಗೆ ಬಂಧುಗಳಿಲ್ಲ, ಯಾರೂ ಇಲ್ಲ, ಏನು ಮಾಡಲಿ ಹಂಗೆ ಅಂತ ಅಳ್ತಾನೆ. ಅದಕ್ಕೆ ಬ್ರಹ್ಮದೇವರು ಹೇಳ್ತಾರೆ, ದೊಡ್ಡ ಮಗ ನಿನಗೆ ವಾಯುದೇವರಿದ್ದಾರೆ ಅಂತ. ಮಂಗಳ ಸ್ನಾನವ ಮಾಡೇಳೋ ಜಗನ್ ಮಂಗಳದಾಯಕ ಹರಿಯದಯಾಳು, ಮಂಗಳ ಸ್ನಾನವ ಮಾಡೇಳು, ದೇವರಿಗೊಂದನೆ ಮಾಡು ಕುಲ ದೇವತೆ ಸ್ಥಾಪನೆ ಮನೆಯಲ್ಲಿ ಮಾಡು, ಕೇವಲ ಲೌಕಿಕ ನೋಡು ಭೂದೇವರಿಗೊಂದನೆ ವಂದಿಸಿ ವರಗಳ ಬೇಡು, ಮಂಗಳ ಸ್ನಾನವ ಮಾಡೇಳು ಜಗನ್ ಮಂಗಳದಾಯಕ ಹರಿಯೇ ದಯಾಳು ಅಂತ ಪ್ರಾರ್ಥನೆ ಮಾಡ್ಕೋತಾರೆ ಅವರೆಲ್ಲ ದೇವತೆಗಳು. ಏನಂದ್ರೆ, ಹೇಳಪ್ಪ, ಯಾಕಪ್ಪ ಹಂಗೆ ಮಾಡ್ತೀಯ, ನಿನಗೆ ಯಾರಿಲ್ಲ, ಎಲ್ಲರೂ ನಿನ್ನವರೇ ಅಂತ ಹೇಳಿ ಇಲ್ಲಿ ಮಂಗಳ ಸ್ನಾನಕ್ಕೆ ಎಬ್ಬಿಸ್ತಾರೆ. ಹ್ಞೂ ಈಗ ಕೊನೆ ಪ್ರಶ್ನೆ ತಮಗೆ, ತಾವೇನಾದ್ರು ಹೇಳಬೇಕಮ್ಮ? ಏನು?
ನಾನು ಗೃಹಿಣಿ.
ಹಾಂ,
ಸತ್ಸಂಗದಲ್ಲಿ ಮೇಡಮ್ ಹೇಳ್ತಾ ಇರ್ತಾರೆ, ನಾವು ವಾರಕ್ಕೊಂದ್ಸತಿ ಕಲಿತಾ ಇರ್ತೀವಿ ಅಷ್ಟೆ.
ಅದನ್ನೆಲ್ಲ ನೀವು ಕಲಿತಾ ಇರ್ತೀರಿ. ಹಾಂ, ಕಲಿತಾ ಇರ್ತೀರಿ, ಒಳ್ಳೇದಮ್ಮ.
ಹಸು ಎಲ್ಲ ಸಾಕಿದ್ದೀವಿ, ಹಸು ಇದೆ.
ಹಸು ಸಾಕಿದ್ದೀರಾ?
ಹಾಂ, ಹೌದು.
ಹೌದಾ, ವಿಶೇಷ. ಏನು
ಇವಾಗ ಮೂರು ತಿಂಗಳಾಯಿತು ಮಾರಿ, ಜಾಗ ಇಲ್ಲ ಅಂತ.
ಜಾಗ ಇಲ್ಲ ಅಂತ ಇದು ಮಾಡಿದ್ರಿ.
ಹಾಂ, ನಾವು ಒಂದು ಹತ್ತು ಹತ್ತು ಹದಿನೈದು ವರ್ಷದಿಂದ.
ಹಸುಗಳನ್ನು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಿ ತಾವು? ಹಾಂ, ಅದು ಏನು ಬ ಯಾವ ಒಂದು ಕಾರಣ ತಾವು ಇದು ಮಾಡಲಿಕ್ಕೆ
ಕಾರಣ ಮನೆಯಲ್ಲಿ ಜಾಗ ಇತ್ತು, ಸಾಕೋಣ ಅಂತ.
ಮನಸ್ಸು ಬಂತು? ಹಾಂ, ಏನು ಏನಂದ್ರೆ ಹಸುಗಳ ಶುಶ್ರೂಷೆಯನ್ನು ಮಾಡೋದು ಸಾಮಾನ್ಯ ಅಲ್ಲ.
ಹಾಲು. ಹಾಂ,
ಅದರಲ್ಲಿ ಮುಕ್ಕೋಟಿ ದೇವತೆಗಳು ಇರ್ತಾರೆ. ಅಂಥ ಒಂದು ಸೇವೆಯನ್ನು ಮಾಡಿದ್ದೀರಿ ಅಲ್ವಾ, ವಿಶೇಷ. ಚಪ್ಪಾಳೆ. ಕೊನೆ ಪ್ರಶ್ನೆಗೆ ಬರ್ತೀನಮ್ಮ.
ಹ್ಞೂ, ಸರಿ.
ನವಮಿಯ ದಿನ ಗುರುವಾರದ ಸಾಯಂಕಾಲ, ನವಮಿಯ ದಿನ ಗುರುವಾರ ಸಾಯಂಕಾಲ ಸೂರ್ಯನು ಮುಳುಗುವ ಮುಳುಗಲು ಆಕಾಶರಾಜನು ಯಾವ ಕಾರ್ಯಗಳನ್ನು ಮಾಡಿದನು?
ಗುರುವಾರ
ನವಮಿಯ ದಿನ ಗುರುವಾರ, ಆ ದಿನ ಸಾಯಂಕಾಲ ಸೂರ್ಯನು ಮುಳುಗಲು, ಅಂದರೆ ಸೂರ್ಯ ಮುಳುಗೋ ಇದರಲ್ಲಿ ಆಕಾಶರಾಜನು ಯಾವ ಕಾರ್ಯಗಳನ್ನು ಮಾಡಿದನು?
ಸಮಯದಲ್ಲಿ ಅಷ್ಟವರ್ಗ ಮತ್ತು ಪುಣ್ಯಾಹ ವಚನವನ್ನು ಮಾಡಿದರು.
ಹ್ಞೂ ಹ್ಞೂ ಹೌದು, ಸರಿಯಾಗಿದೆ, ಜೋರಾಗಿ ಹೇಳಿ.
ಅಷ್ಟವರ್ಗ ಮತ್ತು ಪುಣ್ಯಾಹ ವಚನವನ್ನು ಮಾಡಿದರು.
ಮಾಡ್ತಾನೆ. ಹಾಂ, ನವಮಿಯ ದಿನ ಗುರುವಾರದ ಸಾಯಂಕಾಲ ಸೂರ್ಯನು ಮುಳುಗಲು ಆಕಾಶರಾಜನು ಪುಣ್ಯಾಹ ವಾಚನ ಮತ್ತು ಅಷ್ಟವರ್ಗವನ್ನು ಮಾಡಿದನು.
ವಚನ ಅಷ್ಟವರ್ಗ ಮಾಡಿದರು.
ಸರಿಯಾಗಿ ಹೇಳಿದೆ, ಸರಿಯಾದ ಉತ್ತರ. ತಾವು ಬಂದು ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ, ಇದಕ್ಕೆ ನಾವು ರಥೋತ್ಸವ ಯಾಕೆಂದರೆ ರಥೋತ್ಸವದಲ್ಲಿ ಬ್ರಹ್ಮಾದಿ ದೇವತೆಗಳೆಲ್ಲ ಬರ್ತಾರಲ್ವ, ಅದಕ್ಕೆ ನಾನು ಯಾಕೆ ಬರಲಿ, ನೀನು ಯಾಕೆ ಬರಲಿ, ನನಗಾಗುತ್ತಾ ನಿನಗೆ ಬರುತ್ತಾ, ನನಗೆ ಭಯ ಅನ್ನೋದು ಏನೂ ಪ್ರಶ್ನೆ ಇಲ್ಲ. ಇದರಲ್ಲಿ ಪಾಲ್ಗೊಳ್ಳೋದು ಬಹಳ ಮುಖ್ಯ.
ಹೌದು
ಮತ್ತು ಹೇಗೆ ಬರ್ತಾರೆ? ಸಡಗರದಿಂದ ಬರ್ತಾರಲ್ವ.
ಹೌದು.
ರಥೋತ್ಸವ ಅಂದರೆ ಎಲ್ಲರೂ ಸಡಗರದಿಂದ ಬರುತ್ತೆ. ಆ ರೀತಿ ತಾವು ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದ.
ಧನ್ಯವಾದ.
ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಪ್ರಭುವೇ, ಬಾರೋ ಮಹಾಪ್ರಭುವೇ. ಚಾರು ಚರಣ ಯುಗ ಸಾರಿ ನಮಿಪೆ ಬೇಗ ಚಾರು ಚರಣಯುಗ್ ಸಾರಿ ನಮಿಪೆ ಬೇಗ ಬಾರೋ ಹೃದಯ ಸುಖ ಸಾರ ರೂಪವ ತೋರೋ.
ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಮಹಿಮೇ, ಬಾರೋ ಮಹಾಪ್ರಭುವೇ.
ಎಲ್ಲಿ ನೋಡಲು ಹರಿ ಅಲ್ಲೇ ಕಾಣುವನೆಂದು ಕ್ಷುಲ್ಲ ಕಂಬವ ನೋಡೆದು ನಿಲ್ಲದೆ ನರಹರಿ ಚೆಲ್ವಿಕೆ ತೋರಿದ, ನಿಲ್ಲದೆ ನರಹರಿ ಚೆಲ್ವಿಕೆ ತೋರಿದ ಫುಲ್ಲಲೋಚನ ಶಿಶು ಪ್ರಹ್ಲಾದನಾಗಿ ಬಾರೋ.
ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಪ್ರಭುವೇ, ಬಾರೋ ಮಹಾಪ್ರಭುವೇ.